ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ಪ್ರಿನ್ಸೆಸ್ ಕಟ್ ಬ್ಲೌಸನ್ನ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಇದು ಅಳತೆ ಬ್ಲೌಸು. ಇದರ ಅಳತೆ ಪ್ರಕಾರ ಈ ರೀತಿ ಅಗಲಕ್ಕೆ 11.5 ಇಟ್ಕೊಂಡಿದ್ದೀನಿ. ಇದರ ಎಷ್ಟು ಅಳತೆ ಇದೆಯೋ ಅಷ್ಟು 11.5. ಹಿಂದೆ ಬ್ಯಾಕು ಇಲ್ಲಿ ಶೋಲ್ಡ್ರಿಂದ ಇಲ್ಲಿಗೆ ಉದ್ದ ತಯಾರಿ 12.5 ಇದೆ. ಪ್ಲಸ್ 1 ಇಂಚ್ ಆ್ಯಡ್ ಮಾಡಿ 13.5 ಇಟ್ಕೊಂಡಿದ್ದೀನಿ. ನಾವು ಸಾಮಾನ್ಯವಾಗಿ 4 ಟಕ್ಸನ್ ಬ್ಲೌಸ್ಗೆ ಮುಂದಿನ ಭಾಗಕ್ಕೆ 2 ಇಂಚನ್ನು ಪ್ಲಸ್ ಆ್ಯಡ್ ಮಾಡ್ಕೋತೀವಿ. ಇದು ಪ್ರಿನ್ಸೆಸ್ ಕಟ್ಗೆ ಎಲ್ಲರೂ 1 ಇಂಚನ್ನು ಆ್ಯಡ್ ಮಾಡ್ಕೋತಾರೆ. ನಾನು ಅದೇ ರೀತಿ ಇದು 13 ಇಂಚು, ಸಾರಿ 13.5 ಇಂಚು ಇಲ್ಲಿಂದ ಇಲ್ಲಿಗೆ ಆ್ಯಡ್ ಮಾಡಿದ್ದೀನಿ. ತಯಾರಿ ಬ್ಲೌಸು 12.5 ಇದೆ, ನಾನು ಒಂದು 13.5 1 ಇಂಚನ್ನು ಆ್ಯಡ್ ಮಾಡಿದ್ದೀನಿ. ಪ್ಲಸ್ ಇಲ್ಲಿ ಎಕ್ಸ್ಟ್ರಾ 1 ಇಂಚನ್ನು ತೊಗೊಂಡಿದ್ದೀನಿ. ಇದು ಪೇಪರ್ ಡಯಾಗ್ರಾಮಲ್ಲಿ ಹಾಕಿ ತೋರಿಸ್ತೀನಿ. ಇಲ್ಲಿ ನೋಡಿ, ಇದು 1 ಇಂಚ್ ಕೆಳಗಡೆ ಎಕ್ಸ್ಟ್ರಾ ತೊಗೊಂಡು ಅದು ಹೇಗೆ ತೊಗೊಂಡಿದ್ದೀನಿ, ಅದರಿಂದ ಏನು ಬೆನಿಫಿಟ್ ಇದೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ ನಿಮಗೆ, ನೋಡ್ತಾ ಹೋಗಿ. ಇದೆಲ್ಲ ಪ್ರಿನ್ಸೆಸ್ ಕಟ್ ಬ್ಲೌಸ್ ಅಂದರೆ ಸೇಮ್ ಇದೇ ಪ್ರೊಸೀಜರ್ ಹೇಗಿರುತ್ತಪ್ಪ ಅಂದರೆ, ಇವು ಸಾಧಾರಣ 4 ಟಕ್ ಬ್ಲೌಸ್ ಹೇಗೆ ಕಟ್ ಮಾಡ್ತೀವೋ ಅದೇ ರೀತಿ ಇದು ಕೊರಳು, ಬಗಲಿನ ಆಕಾರ ಎಲ್ಲ ಸೇಮ್ ಇದೇ ರೀತಿ ಇಟ್ಕೋಬೇಕು. ಇನ್ನು ಪ್ರಿನ್ಸೆಸ್ ಹೇಗಪ್ಪ ಡಯಾಗ್ರಾಮ್ ಹಾಕೋದಂದರೆ, ಇಲ್ಲಿಂದ ನೋಡಿ, ಇಲ್ಲಿ ಕೆಳಗಿನ ಭಾಗ ಇದೆಯಲ್ವ, ಇಲ್ಲಿಂದ ಅಂದರೆ ಈ ಕಡೆ ಎದೆ ಭಾಗದಿಂದ ಈ ಕಡೆ 3.5 ಇಂಚು ಇಟ್ಕೋಬೇಕು. ಇಲ್ಲಿಗೆ 3.5 ಇಂಚಿಗೆ ಮಾರ್ಕ್ ಹಾಕೋಬೇಕು. ಇಲ್ಲಿ ನೋಡಿ, 3.5 ಇಂಚು, ಇಲ್ಲಿ ಮೇಲೂ ಕೂಡ ಒಂದು 3.5 ಇಂಚಿಗೆ ಮಾರ್ಕ್ ಹಾಕ್ಕೊಳ್ಳಿ. ಆಮೇಲೆ ಇಲ್ಲಿ ಮೇಲಕ್ಕೆ 2.5 ಇಂಚಿಗೆ ಮಾರ್ಕ್ ಹಾಕ್ಕೊಳ್ಳಿ. ಇದಾದಮೇಲೆ ಇನ್ನು ಇದನ್ನು ಸೇಪು ಇಲ್ಲಿ ಕೂಡಿಸ್ಕೊಳ್ಳೋಣ ಈ ರೀತಿ. ಇದೊಂದು ಸ್ಕೇಲಿಂದ ಮೊದಲು ಹೊಡ್ಕೊಳ್ಳೋಣ, ಆಮೇಲೆ ತೋರಿಸ್ತೀನಿ. ಇಲ್ಲಿಂದ ಇಲ್ಲಿಗೆ 3.5 ಇಂಚು, ಇಲ್ಲಿಂದ ಇಲ್ಲಿಗೆ 2.5 ಇಂಚು, ಇಲ್ಲಿಂದನೂ 3.5 ಇಂಚಿಗೆ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಈಗ ನೋಡಿ, ಈ ನಮ್ಮ ಇಲ್ಲಿಂದ ಈ ಲೈನನ್ನು ಇಲ್ಲಿಗೆ ಹೋದು ಸೇರಿಸ್ಬೇಕು. ಬಗಲಿನ ಆಕಾರ ಏನಿರುತ್ತಲ್ಲ ಈ ರೀತಿ ರೌಂಡಾಗಿ ಸ್ವಲ್ಪ ರೌಂಡ್ ಶೇಪಲ್ಲೇ ಬರಬೇಕಿದು. ನೋಡಿ, ಈ ರೀತಿ ರೌಂಡ್ ಶೇಪಲ್ಲಿ ಬರಬೇಕು. ಇಲ್ಲಿ 3.5ಗೆ ಮಾರ್ಕ್ ಹಾಕಿದ್ದೀವಲ್ಲ, ಇಲ್ಲಿಂದ ನಾವು ಎಷ್ಟು ಇಂಚಿನ ಟೆಕ್ಸ್ ಹಿಡಿಬೇಕಂತಂದ್ರೆ ದಪ್ಪ ಇದ್ದರೆ 1.5 ಇಂಚು, ಸ್ವಲ್ಪ ಸಣ್ಣ ಇದ್ದರೆ 1 ಇಂಚು ಅಂತ ಹಿಡ್ಕೋತೀವಿ. ನಾನಿಲ್ಲಿ 1.25 ಇಂಚಿಗೆ ಮಾರ್ಕ್ ಹಾಕಿದ್ದೀನಿ. 1.25 ಇಂಚು ಅಂದರೆ 1.1 ಇಂಚ್ ಮೇಲೆ 0.2 ಮಾರ್ಕಿಗೆ ಇಷ್ಟಕ್ಕೆ ಮಾರ್ಕ್ ಹಾಕಿ ಇಲ್ಲಿ ನೋಡಿ, ಇಲ್ಲಿಂದ ಇದು 2.5 ಇಂಚಿಗೆ ಮಾರ್ಕ್ ಇದೆಯಲ್ವ, ಇದು ಇಲ್ಲಿಗೆ ಕೂಡಿಸ್ಬೇಕು. ಇದನ್ನು ಯಾವ ರೀತಿ ಅಂದರೆ ಈ ರೀತಿ ಹೋಗ್ಬೇಕು ನೋಡಿ. ಈ ರೀತಿ ಸೇಪ್ ಹೋಗ್ಬೇಕಿದು. ಈ ರೀತಿ ಆದಮೇಲೆ ಇನ್ನು ಕೆಳಗಡೆ ಇಲ್ಲಿ 1 ಇಂಚ್ ಏನಕ್ಕೆ ಎಕ್ಸ್ಟ್ರಾ ತೊಗೊಂಡಿದ್ದೀವಿ ಅಂದರೆ ಈ ಶೇಪ್ ಇದೆಯಲ್ವ, ಇದು 1 ಇಂಚ್ ಎಕ್ಸ್ಟ್ರಾ ಇಟ್ಟಿದ್ದೀನಿ. ಇಲ್ಲಿಗೆ ನಾವು ಒಂದು ಪೌಣ ಇಂಚ್ ಅಂದರೆ ಒಂದು ಅರ್ಧ ಇಂಚ್ ಮೇಲೆ ಮತ್ತು ಪಾವು ಇಂಚು ಅಲ್ಲಿಗೊಂದು ಮಾರ್ಕ್ ಹಾಕ್ಕೊಳ್ಳಿ. ಇಲ್ಲಿಂದನೂ ಒಂದು ಪೌಣ ಇಂಚಿಗೆ ಮಾರ್ಕ್ ಹಾಕೋಣ. ಪೌಣ ಇಂಚ್ ಅಂದರೆ ಅರ್ಧ ಇಂಚ್ ಮೇಲೆ 2 ಗೆರೆ ಅಂತ ಅರ್ಥ. ಅರ್ಥ ಆಗಲಿಲ್ಲ ಅಂದರೆ ಮತ್ತೊಂದು ಸಲ ನೋಡ್ಕೊಳ್ಳಿ. ಇಲ್ಲಿಂದ ಇಲ್ಲಿಗೆ ಅರ್ಧ ಇಂಚ್ ಆಗುತ್ತೆ. ಇಲ್ಲಿಂದ ಇಲ್ಲಿಗೆ ಪೌಣ ಇಂಚ್ ಅಂದರೆ ಇಷ್ಟು, ಅರ್ಧ ಇಂಚ್ ಮೇಲೆ ಮತ್ತೆ ಎಕ್ಸ್ಟ್ರಾ 2 ಗೆರೆ. ಈಗ ಇದನ್ನು ಹೇಗೆ ಮಾರ್ಕ್ ಹಾಕ್ಕೊಳ್ಳೋದಪ್ಪ ಅಂದರೆ ಇದು 1.25 ಇಂಚಿದೆ ಟೆಕ್ಸು, ಇದರಲ್ಲಿ ಅರ್ಧ ಅಂದರೆ ಪೌಣ ಇಂಚು ಇಲ್ಲಿ ಬರುತ್ತೆ ನೋಡಿ. ಸಾರಿ, ಇಲ್ಲಿ ಪೌಣ ಇಂಚಿದೆಯಲ್ಲ ಇಲ್ಲಿಗೆ, ಆಮೇಲೆ ಇದು ಟೆಕ್ಸ್ ಬಂದು ಇಲ್ಲಿ ಕೆಳಗಡೆ ಈ ರೀತಿ ಕ್ರಾಸ್ ಆಗಿ ಹಾಕ್ಕೋಬೇಕು.
ಇಲ್ಲಿ ನೋಡ್ಕೊಳ್ಳಿ, ಇಲ್ಲಿಂದ ಇಲ್ಲಿಗೆ 3.5 ಇಂಚಿಗೆ, ಇಲ್ಲಿಂದ ನಾವು ಇಲ್ಲಿಗೆ 3.5 ಇಂಚ್ ಇಟ್ಕೊಂಡಿದ್ದೀವಿ ನೋಡಿ. ಮಾರ್ಕ್ ಹಾಕ್ತೀನಿ 3.5 ಇಂಚು. ಆಮೇಲೆ ಇಲ್ಲಿಂದ ಇಲ್ಲಿ ಉದ್ದಕ್ಕೆ 2.5 ಇಂಚು. ಇದು ಎಲ್ಲರಿಗೂ ಒಂದೇ ಅಳತೆನೇ ಇರುತ್ತೆ, ಬೇರೆ ಬೇರೆ ಏನೂ ಇರೋದಿಲ್ಲ. ದಪ್ಪ ಇರೋರ್ಗೆ ಮಾತ್ರ ಇಲ್ಲಿ ಟೆಕ್ಸ್ ನಾವೇನು ಹಿಡ್ಕೋತೀವಿ, ಇದು 1.25 ಇಂಚಿದೆ. ಭಾಳ ದಪ್ಪ ಇದ್ದಾರೆ ಅಂದರೆ ಆವಾಗ 1.5 ಇಂಚಿಗೆ ಮಾರ್ಕ್ ಹಾಕ್ಕೊಳ್ಳಿ. ಇಲ್ಲಿಗೆ ಇದು 1.25 ಇಂಚಿದೆ, ಇಲ್ಲಿ 1.5 ಇಂಚಿಗೆ ಮಾರ್ಕ್ ಹಾಕ್ಕೋಬೇಕು. ಇನ್ನು ಈ ರೀತಿ ಇಲ್ಲಿ 1.25 ಇಂಚಿಂದ ಈ ರೀತಿ ಸೇಪ್ ಕೊಡಬೇಕು ನೋಡಿ. ಅಂದರೆ ಮಾವಿನಕಾಯಿ ಆಕಾರದಲ್ಲಿ ಈ ರೀತಿ ಸೇಪ್ ಕೊಟ್ಟು ಇದು ರೌಂಡಾಗಿ ಇಲ್ಲಿಗೆ ಹೋಗಬೇಕು. ಇದು ಕಟೋರಿ ಬ್ಲೌಸ್ ಹೇಗೆ ಸೇಪ್ ಬರುತ್ತಲ್ಲ ಆ ರೀತಿ ಈ ಬಗಲಿನ ಆಕಾರಕ್ಕೆ ಸೇಪ್ ಹೋಗಿ ಮುಟ್ಟಬೇಕು. ಇಲ್ಲಿಂದ ಇಲ್ಲಿ ಕೆಳಗಡೆ 1 ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೆ. ಇಲ್ಲಿಂದ ನಾನು 0.75 ಇಂಚಿಗೆ ಮಾರ್ಕ್ ಹಾಕಿದ್ದೆ. ಇಲ್ಲಿಂದನೂ ಕೂಡ 0.75 ಇಂಚ್ ಮಾರ್ಕ್ ಹಾಕ್ಕೊಂಡಿದ್ದೆ. ಈಗ ಇದನ್ನು ಇಲ್ಲಿವರೆಗೂ ಜೋಡಿಸ್ಬೇಕು, ಈ ಮೂಲೆಗೆ ಜೋಡಿಸ್ಬೇಕು. ಆಮೇಲೆ ಇದನ್ನು ಈ ಮೂಲೆಗೆ ಜೋಡಿಸ್ಕೋಬೇಕು. ನೋಡ್ಕೊಳ್ಳಿ, ಇದೆಲ್ಲ ಸೇಪ್ ಹಾಕೋದಂತೂ ಅರ್ಥ ಆಗುತ್ತೆ. ಇಲ್ಲಿ ಹೊಸದಾಗಿ ಏನಿರೋದಪ್ಪ ಅಂದರೆ, ಇದು ಇಲ್ಲಿಂದ 3.5 ಇಂಚಿಗೆ ಮಾರ್ಕ್ ಹಾಕಿದೆಲ್ಲ, ಇಲ್ಲಿಂದ ಕೆಳಗಡೆ 0.75 ಇಂಚ್ ಮಾರ್ಕು, ಇಲ್ಲಿಂದನೂ 0.75 ಇಂಚಿಗೆ ಮಾರ್ಕ್ ಹಾಕೊಳ್ಳೋದು. ಈ 0.75 ಇಂಚ್ ಮಾರ್ಕನ್ನು ಇಲ್ಲಿಂದ ಈ ಮೂಲೆಗೆ ಜೋಡಿಸ್ಬೇಕು. ಇಲ್ಲಿ ಹಾಕಿರೋ 0.75 ಇಂಚ್ ಮಾರ್ಕನ್ನು ಇಲ್ಲಿಂದ ಈ ಮೂಲೆಗೆ. ಇದರಿಂದ ಏನು ಬೆನಿಫಿಟ್ಟಪ್ಪ ಅಂದರೆ, ನಮ್ಮ ಟೆಕ್ಸನ್ನು ನಾವು ಅರವೇನ ಈ ರೀತಿ ಹಿಡಿದಾಗ ಅದು ಸರಿಯಾಗಿ ಅಂದರೆ ಸ್ಟ್ರೇಟಾಗಿ ಕೂರೋದಿಲ್ಲ, ಈ ಒಂದು ರೀತಿ ಮೇಲೆ ಹೋದಾಗುತ್ತೆ. ಈ ರೀತಿ ಕಟ್ ಮಾಡಿ ಈ ರೀತಿನ ಒಂದು ಬ್ಲೌಸನ್ನು ಹೊಲಿದು ನೋಡಿ, ಇದು ಕರೆಕ್ಟ್ ಆಗುತ್ತೋ ಅಥವಾ ಬೇರೆ ರೆಗ್ಯುಲರಾಗಿ ತೋರಿಸ್ತಾರಲ್ಲ ಆ ರೀತಿ ಕಟ್ ಮಾಡೋದು ಕರೆಕ್ಟ್ ಆಗುತ್ತಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾನು ನಿಮ್ಮ ಮುಂದೆ ಇದನ್ನು ಕಟ್ ಮಾಡಿ ಸ್ಟಿಚ್ ಹಾಕಿ ತೋರಿಸ್ತೀನಿ ಹೇಗೆ ಬರುತ್ತೆ ಅಂತ. ಅದರಿಂದ ಏನು ಹೆಲ್ಪು ಅಥವಾ ಯೂಸ್ ಆಗುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಇಲ್ಲಿ ನೋಡಿ, ಈ ರೀತಿ ಡಯಾಗ್ರಾಮ್ ಹಾಕ್ಕೋಬೇಕು. ಸೇಮ್ ಪ್ರೊಸೀಜರ್, ಇದರಲ್ಲಿ ಏನೂ ವ್ಯತ್ಯಾಸ ಇಲ್ಲ.
ಸಾದಾ 4 ಟೆಕ್ಸಿನ ಬ್ಲೌಸ್ ಹೇಗೆ ಕಟ್ ಮಾಡ್ತೀವೋ ಅದೇ ರೀತಿ ಅಳತೆ ಉದ್ದ ಅಗಲ ಎಲ್ಲ ಸೇಮ್ ಬರುತ್ತೆ. ಉದ್ದಕ್ಕೆ ಮಾತ್ರ ಎಲ್ಲರೂ ತೋರಿಸೋ ರೀತಿ ನೀವು ಕಟ್ ಮಾಡ್ತೀನಿ ಅಂದರೆ ಹಿಂದೆ 1 ಇಂಚ್ ಎಕ್ಸ್ಟ್ರಾ ತೊಗೋತೀವಿ ಉದ್ದಕ್ಕೆ, ಮುಂದೆನೂ 1 ಇಂಚ್ ಎಕ್ಸ್ಟ್ರಾ ತೊಗೋತೀವಿ ಉದ್ದಕ್ಕೆ. ಅದು ನಾನು 13.5 ಇಲ್ಲಿಗೆ ಮಾರ್ಕ್ ಹಾಕಿ ಕೆಳಗಡೆ ಇಲ್ಲಿ 0.75 ಇಂಚನ್ನು ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಂಡಿದ್ದೀನಿ. ಈ ಸೈಡು ಈ ಸೈಡು ಆ್ಯಡ್ ಮಾಡಿಕೊಂಡು ನೀವು ಬಟ್ಟೆ ಕಟ್ ಮಾಡಬೇಕಾದ್ರೂ ಇದೇ ರೀತಿ ಕೆಳಗಡೆ ಒಂದು 0.75 ಇಂಚ್ ಅರ್ವಿನ ಎಕ್ಸ್ಟ್ರಾ ಬಿಟ್ಕೊಂಡು ಇಲ್ಲಿಂದ ಇಲ್ಲಿಗೆ ಮಾರ್ಕ್ ಹಾಕಿ ಜೋಡಿಸ್ಕೊಂಡು ಹೊಲಿರಿ. ಆಮೇಲೆ ಬಟ್ಟೆ ಹೇಗೆ ಸರಿ ಬರುತ್ತೆ ಅನ್ನೋದನ್ನು ನೀವೇ ನೋಡ್ಕೊಳ್ಳಿ. ಟೆಕ್ಸ್ಟು ಪರ್ಫೆಕ್ಟಾಗಿ ಕೂರುತ್ತೆ, ಅದೇ ಅದೇ ಇರುತ್ತೆ ಅಂತಾರಲ್ಲ ಆ ರೀತಿ ಏನೂ ಆಗೋದಿಲ್ಲ, ಕರೆಕ್ಟಾಗಿ ಬ್ಲೌಸ್ ಕೂರುತ್ತೆ. ಅದಕ್ಕಾಗಿ ಇದನ್ನು ಈ ರೀತಿ ಮಾಡಿರೋದು. ಇದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೂ ತಿಳಿಸಿ ಹೇಗೆ ಇದರಲ್ಲಿ ಹೊಸದಾಗಿ ನಾನು ತೋರಿಸಿದ್ದೀನಿ. ನಿಮ್ಗೆ ಸರಿ ಅನಿಸಿದರೆ ಕಮೆಂಟ್ ಮಾಡಿ, ತಪ್ಪಾಗಿ ಅನಿಸಿದ್ರೂ ಕೂಡ ಕಮೆಂಟ್ ಮಾಡಿ. ಆಮೇಲೆ ಒಂದು ಬ್ಲೌಸನ್ನು ನೀವು ಸ್ಟಿಚ್ ಮಾಡಿ ಆಮೇಲೆ ಏನು ಕರೆಕ್ಟ್ ಆಯಿತಾ ಅಥವಾ ಇಲ್ಲ ಅನ್ನೋದ್ರ ಬಗ್ಗೆ ತಿಳಿಸಿ. ಈಗ ಇದನ್ನು ಕಟ್ ಮಾಡಿ ಒಂದು ಸ್ವಲ್ಪ ಸ್ಟಿಚ್ ಹಾಕಿ ನಿಮ್ಗೆ ತೋರಿಸ್ತೀನಿ. ಈಗ ಕಟ್ಟಿಂಗನ್ನು ಹೇಗೆ ಮಾಡ್ತೀವಿ ಅಂತ ನೋಡ್ಕೊಳ್ಳಿ. ನೋಡಿ, ಇದು ಕಟ್ಟಿಂಗ್ ಹೇಗೆ ಮಾಡೋದಪ್ಪ ಅಂದರೆ ಇಲ್ಲಿಂದ ಇದು ಕಟ್ ಮಾಡಿಕೊಂಡು ಇಲ್ಲಿಂದ ಕಟ್ ಮಾಡಬೇಕು. ಆಮೇಲೆ ಈ ಸೈಡಿಂದನೂ ಕಟ್ ಮಾಡ್ಕೋಬೇಕು. ಈ ರೀತಿ ಇದು ಟೆಕ್ಸ್ ಕಟ್ ಮಾಡ್ತೀವಲ್ಲ, ಇದು ಬರಬೇಕು. ಇನ್ನು ಹೀಗೆ ಮುಂದೆ ಇಲ್ಲಿ ನೋಡಿ, ಇದನ್ನು ಪೂರ್ತಿಯಾಗಿ ಈಗ ಕಟ್ ಮಾಡಿದ್ದೀನಿ. ಇನ್ನು ಈ ಟೆಕ್ಸ್ಗಳನ್ನ ಇದು ಸೇಪ್ ಹಾಕಿದ್ದೀವಲ್ಲ ಕೆಳಗಡೆ, ಇದನ್ನು ಅಲ್ಲಿಗೆ ಹೋಗಿ ಜೋಡಿಸ್ಕೊಳ್ಳೋಣ. ಈ ಸೈಡು ಕೂಡ ಇನ್ನು ಈ ಸೈಡು ಈ ಸೈಡು ಹಾಗೆ ಬಗಲು ಕೋರನ್ನು ಕಟ್ ಮಾಡಿಕೊಂಡು ಇದನ್ನು ಹೇಗೆ ಜೋಡಿಸೋದು ಅನ್ನೋದನ್ನು ತೋರಿಸ್ತೀನಿ. ಈಗ ಅದು ಪ್ರಿನ್ಸೆಸ್ ಬ್ಲೌಸನ್ನ ಹೇಗೆ ಕಟ್ ಮಾಡೋದು ಅನ್ನೋದನ್ನು ಬಟ್ಟೆಯಿಂದ ಹೊಲಿದು ತೋರಿಸ್ತೀನಿ ನೋಡಿ. ಈ ರೀತಿ ನಾವು ಡಯಾಗ್ರಾಮ್ ಹಾಕ್ಕೊಂಡಿದ್ವಲ್ಲ, ಅದನ್ನ ಈ ರೀತಿ ಕ್ರಾಸಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದು ಕೂಡ ನೋಡಿ, ಇದು ಕ್ರಾಸಾಗಿ ಕಟ್ ಮಾಡಿದ್ದೀನಿ. ಈಗ ಹೇಗೆ ಇದನ್ನು ಜೋಡಿಸ್ಕೋಬೋದು, ಈ ಕಡೆಯಿಂದ ಜೋಡಿಸ್ಕೊಂಡ್ರು ನಡೆಯುತ್ತೆ ಅಥವಾ ಈ ಸೈಡಿಂದ ಜೋಡಿಸ್ಕೊಂಡ್ರು ನಡೆಯುತ್ತೆ. ಇದು ಎರಡು ಮೂಲೆಗಳನ್ನ ಈ ರೀತಿ ಜೋಡಿಸ್ಕೊಂಡ್ರು ಸ್ವಲ್ಪ ನಿಧಾನಕ್ಕೆ ಹೊಲಿಬೇಕಾಗುತ್ತೆ, ಯಾಕಂದರೆ ಇಲ್ಲಿಂದ ಇಲ್ಲಿಗೆ ಸ್ಟ್ರೇಟಾಗಿ ಹೇಗೋ ಕೂರುತ್ತೆ. ಇಲ್ಲಿ ಕೆಳಗಡೆ ನಾವು ಟೆಕ್ಸ್ ಮಾರ್ಕ್ ಹಾಕಿರ್ತೀವಲ್ಲ 2.5 ಇಂಚಿಗೆ, ಅಲ್ಲಿಗೆ ಬಂದಾಗ ಸ್ವಲ್ಪ ಸ್ಲೋ ಆಗಿ ಹೊಲಿಬೇಕಾಗುತ್ತೆ. ಈಗ ಇದು ನೋಡಿ, ಈ ರೀತಿ ಬರುತ್ತೆ. ಇಲ್ಲಿ ನೋಡಿ, ನಮ್ಮ ಕಟ್ ಮಾಡಿದ ಶೇಪ್ ಹೇಗೆ ಬಂದಿದೆ ಅಂತ. ಯಾಕಂದರೆ ಮಾಮೂಲಾಗಿ ನಾವು ಬ್ಯಾಕ್ ಮುಂದೇನು 13.5 ಇಂಚ್ ಇಟ್ಕೊಂಡು ಸ್ಟ್ರೈಟ್ ಗೆರೆಗೇನೆ ಇದು ಕಟ್ ಮಾಡಿದ್ವಿ ಅಂದರೆ ಈ ರೀತಿ ಇದು ಸ್ಟ್ರೈಟಾಗಿ ಬರೋದಿಲ್ಲ. ಏನಾಗ್ಬಿಡುತ್ತೆ, ಒಂಥರ ಇದು ಈ ರೀತಿ ಕ್ರಾಸಾಗಿ ಹೋಗುತ್ತೆ ಮೇಲೆ ಅರಿವೆ ಈ ರೀತಿ. ನೀವು ಯಾರಾದರೂ ಪ್ರಿನ್ಸೆಸ್ ಕಟ್ಟನ್ನು ಹೊಲಿದಿದ್ರೆ ನಿಮ್ಗೆ ಅರ್ಥ ಆಗುತ್ತೆ ಅದು. ಇದೇನು ಈ ರೀತಿ ಸ್ಟ್ರೈಟಾಗಿ ಬಂದಿದೆಯಲ್ಲ, ಈ ರೀತಿ ಬರೋದಿಲ್ಲ, ಈ ರೀತಿ ಮೇಲಕ್ಕೆ ಈ ರೀತಿ ಕ್ರಾಸಾಗಿ ಹೋಗುತ್ತೆ. ಈಗ ನಾವು ಇಲ್ಲಿ ಕೆಳಗಡೆ ಒಂದು 0.75 ಇಂಚನ್ನ ಎಕ್ಸ್ಟ್ರಾ ಆ್ಯಡ್ ಮಾಡಿಕೊಂಡು ಕಟ್ ಮಾಡಿ ಹೊಲಿದಿರೋದ್ರಿಂದ ಇದು ಸ್ಟ್ರೈಟಾಗಿ ಇದೆ, ಅದೇ ಭಾಗಕ್ಕೆಲ್ಲ ಕರೆಕ್ಟಾಗಿ ಕೂರ್ಕೊಳ್ಳುತ್ತೆ. ಇಲ್ಲ ಅಂದರೆ ಏನು ಮಾಡಿದ್ರೆ ಈ ರೀತಿ ಕ್ರಾಸಾಗಿ ಇಲ್ಲಿ ಸರಿಯಾಗಿ ಕೂರೋದಿಲ್ಲ.
ಬೆಲ್ಟ್ ಪಟ್ಟಿ ಹಚ್ಚೋಕ್ಕೂ ಕೂಡ ಕರೆಕ್ಟಾಗಿ ಬರೋದಿಲ್ಲ. ಈ ರೀತಿ ಹೊಲಿದಾಗ ಇದು ಹೇಗೆ ಸ್ಟ್ರೇಟಾಗಿದೆ ನೋಡಿ ಲೈನು, ಆ ರೀತಿ ಸ್ಟ್ರೈಟಾಗಿ ಬರುತ್ತೆ. ಈಗ ಇದು ಟೆಕ್ಸು ಕೂಡ ತುಂಬ ಚೆನ್ನಾಗಿ ಬರುತ್ತೆ ನೋಡಿ, ರೌಂಡ್ ಶೇಪಲ್ಲಿ. ಇದು ನಿಮ್ಗೆ ತೋರ್ಸೋಕ್ಕೋಸ್ಕರ ಒಂದು ಸೈಡಿನ ಮಾತ್ರನೇ ನಾನು ಹೊಲಿದಿರೋದಿದು. ಇದು ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಅಥವಾ ನಾನು ಹೇಳಿದ್ದ ಒಂದು ಟಿಪ್ಸ್ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಕಟೋರಿ ಬ್ಲೌಸ್ ಕಟ್ಟಿಂಗನ್ನು ತಿಳಿಸ್ಕೊಡ್ತೀನಿ. ಪೇಪರ್ ಡೈಗ್ರಾಮ್ ಹಾಕಿ ಆಮೇಲೆ ಹೇಗೆ ಬಟ್ಟೆ ಮೇಲೆ ಕಟ್ ಮಾಡೋದನ್ನು ತಿಳಿಸ್ತೀನಿ. ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ.